ಎಲ್ಲರಿಗೂ ಇವತ್ತಿನ ತರಗತಿಯಲ್ಲಿ ನಾವು ಸಮಾಸಗಳ ಬಗ್ಗೆ ತಿಳ್ಕೊಳ್ಳೋಣ. ನಾವು ಒಂದು ಹೊಸ ಪದವನ್ನು ಮೂರು ರೀತಿಯಲ್ಲಿ ಹುಟ್ಟಾಕ್ತೀವಿ. ಯಾವ ರೀತಿಯಲ್ಲಿ ಹುಟ್ಟಾಕ್ತೀವಿ ಅಂದರೆ ಸಂಧಿಗಳಲ್ಲಿ, ಕೃದಂತಗಳಲ್ಲಿ, ತದ್ದಿತಾಂತಗಳಲ್ಲಿ ಮತ್ತು ಸಮಾಸಗಳಲ್ಲಿ. ನಾವು ಸಂಧಿಗೂ ಮತ್ತು ಸಮಾಸಕ್ಕೂ ಏನಪ್ಪ ವ್ಯತ್ಯಾಸ ಅಂದರೆ, ಸಂಧಿಯಲ್ಲಿ ಎರಡು ಅಕ್ಷರಗಳಿಂದ ಒಂದು ಹೊಸ ಪದ ಉತ್ಪತ್ತಿಯಾಗುತ್ತೆ. ಆದರೆ ಸಮಾಸದಲ್ಲಿ ಎರಡು ಪದಗಳು ಸೇರಿ ಇನ್ನೊಂದು ಪದದ ಉತ್ಪತ್ತಿ ಆಗುತ್ತೆ. ನೀವು ನೋಡ್ಬೋದು, ಅಕ್ಷರಗಳ ಮಾತ್ರ ಅಲ್ಲಿ ಲೋಪ ಆಗುತ್ತೆ, ಆಗಮ ಆಗುತ್ತೆ, ಆದೇಶ ಆಗುತ್ತೆ. ಆದರೆ ಸಮಾಸಗಳಲ್ಲಿ ಹಾಗಿಲ್ಲ, ಎರಡು ಪದಗಳು ಸೇರಿ ಇನ್ನೊಂದು ಪದ ಉತ್ಪತ್ತಿ ಆಗುತ್ತೆ. ಅಲ್ಲದೆ ಸಮಾಸಗಳಲ್ಲಿ ಪೂರ್ವ ಪದದಲ್ಲಿ ವಿಭಕ್ತಿ ಪ್ರತ್ಯಯಗಳಿಂದ ಕೂಡಿರುತ್ತೆ. ಪ್ರಥಮದಿಂದ ಹಿಡಿದು ಅಷ್ಟಮಿವರೆಗೂ ಯಾವ್ದರ ವಿಭಕ್ತಿ ಆಗಿರಲಿ ಅಲ್ಲಿ ಪೂರ್ವ ಪದದಲ್ಲಿ ಇರೋದನ್ನು ನಾವು ಕಾಣ್ಬೋದು. ಇದು ಸಮಾಸಕ್ಕೆ ಮತ್ತು ಸಂಧಿಗೆ ಇರುವಂತಹ ವ್ಯತ್ಯಾಸ. ಹಾಗಾದರೆ ಇವತ್ತಿನ ತರಗತಿಯಲ್ಲಿ ನಾವು ಸಮಾಸ ಅಂದರೆ ಏನು, ಅದರ ವಿಧಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಏನಪ್ಪ ಸಮಾಸ ಅಂದರೆ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅರ್ಥಕ್ಕೆ ಅನುಸಾರವಾಗಿ ಸೇರಿ ಒಂದು ಪದವಾಗುವುದಕ್ಕೆ ಸಮಾಸ ಅಂತ ಕರಿತೀವಿ. ಅಂದರೆ ಅರ್ಥಕ್ಕೆ ಅನುಸಾರವಾಗಿ ಬಂದು ಸೇರಬೇಕು, ಹಾಗಿದ್ದಾಗ ಮಾತ್ರ ಅದನ್ನು ಸಮಾಸ ಅಂತ ಕರ್ಕೊಳ್ತೀವಿ. ಅಂದರೆ ಅದನ್ನು ಸಮಸ್ತ ಪದ ಅಂತನೂ ಕರ್ಕೊಳ್ತೀವಿ. ಅಂದರೆ ಒಟ್ಟಾಗಿ ಸೇರಿಸೋದು ಅಂತ ಅನ್ನತಕ್ಕಂತಹ ಪದಗಳನ್ನ ನಾವು ಸಮಾಸಗಳು ಅಂತ ಕರ್ಕೊಳ್ತೀವಿ. ಈಗ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸಮಾಸ ಅಂದರೆ ಅಲ್ಲಿ ಪೂರ್ವ ಪದದಲ್ಲಿ ವಿಭಕ್ತಿ ಪ್ರತ್ಯಯಗಳಿಂದ ಕೂಡಿರುತ್ತೆ, ಮತ್ತೆ ಎರಡು ಪದಗಳು ಸೇರಿ ಇನ್ನೊಂದು ಹೊಸ ಪದ ಉತ್ಪತ್ತಿಯಾಗುತ್ತೆ. ಸಂಧಿ ಹಾಗೆ ಇಲ್ಲಿ ಅಕ್ಷರಗಳು ಲೋಪ ಆಗೋದಾಗ್ಲಿ, ಅಕ್ಷರಗಳಿಂದ ಇನ್ನೊಂದು ಅಕ್ಷರ ಸೃಷ್ಟಿ ಆಗಲ್ಲ, ಇಲ್ಲಿ ಪದಗಳಿಂದ ಇನ್ನೊಂದು ಪದ ಸೃಷ್ಟಿಯಾಗುತ್ತೆ. ಇದನ್ನ ಸಮಾಸಗಳು ಅಥವಾ ಸಮಸ್ತ ಪದಗಳು ಅಂತೇಳಿ ಕರ್ಕೊಳ್ತೀವಿ. ಈ ಸಮಸ್ತ ಪದವನ್ನ ಬಿಡಿಸಿ ಬರೆಯೋದಕ್ಕೆ ನಾವೇನಂತ ಕರ್ಕೊಳ್ತೀವಿ? ವಿಗ್ರಹ ವಾಕ್ಯ ಅಂತೇಳಿ ಕರ್ಕೊಳ್ತೀವಿ. ಇವಾಗ ಸಮಾಸಗಳಲ್ಲಿ ಮೊದಲನೇ ಪದವನ್ನ ನಾವು ಪೂರ್ವ ಪದ ಮತ್ತೆ ನಂತರದ ಪದವನ್ನ ಉತ್ತರದ ಪದ ಅಂತ ಕರ್ಕೊಳ್ತೀವಿ. ಹಂಗಂದ್ರೆ ಇದು ದಿಕ್ಕುಗಳನ್ನ ಸೂಚಿಸೋ ಅಂತ ಅಲ್ಲ. ಪೂರ್ವ ಪದ ಅಂದ್ರೆ ಮೊದಲು ಇರ್ತಕ್ಕಂತಹ ಪದವನ್ನು ನಾವು ಪೂರ್ವ ಪದ ಅಂತೀವಿ, ಮೊದಲಿನ ಪದ. ಉತ್ತರ ಪದ ಅಂದ್ರೆ ಪೂರ್ವ ಪದ ಆದ್ಮೇಲೆ ಬರೋ ಅಂತಹ ಪದಕ್ಕೆ ನಾವು ಉತ್ತರ ಪದ ಅಂತೇಳಿ ಕರ್ಕೊಳ್ತೀವಿ, ಅಥವಾ ಪರಪದ ಅಂತನಾದ್ರೂ ನಾವು ಕರ್ಕೊಳ್ಬೋದು. ಇವಾಗ ನೀವು ಯಾವುದೇ ವ್ಯಾಕರಣಾಂಶ ಆಗಿರಲಿ ಉದಾಹರಣೆ ಸಹಿತ ನಾವು ತಿಳ್ಕೊಂಡಾಗ ಮಾತ್ರ ಅದು ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡ್ರಿ, ರಾಜನ ಪ್ಲಸ್ ಪುತ್ರಿ, ರಾಜ ಪುತ್ರಿ. ನಿಮಗೆ ಇಲ್ಲಿ ಅರ್ಥ ಆಯ್ತು ಅನ್ಸುತ್ತೆ. ಇಲ್ಲಿ ನೋಡ್ರಿ, ರಾಜನ ಅನ್ನೋದು ಇಲ್ಲಿ ವಿಭಕ್ತಿ ಪ್ರತ್ಯಯ ಇದೆ ಆ ಪಕ್ಕ. ನೀವು ಇದ್ರೊಳಗೆ ಎಲ್ಲಿ ಸಂಧಿಗಳಲ್ಲಿ ನೋಡಿದಾಗ ಅಲ್ಲಿ ಊರು ಪ್ಲಸ್ ಊರು, ಊರಲ್ಲಿ ಊ ಲೋಪ ಆಗಿರುತ್ತೆ. ಒಂದು ಹೊಸ ಪದ ಸೃಷ್ಟಿ ಆಗ್ಬೋದು, ಆದ್ರೆ ಇನ್ನೊಂದು ಪದದಲ್ಲಿರತಕ್ಕಂತಹ ಪದ ಅಲ್ಲಿ ಬರೋದಿಲ್ಲ. ಅಲ್ಲಿ ಅರ್ಥ ವ್ಯತ್ಯಾಸಗಳು ಕಾಣ್ತೀವಿ ನಾವು. ಆದ್ರೆ ಇಲ್ಲಿ ಅರ್ಥ ವ್ಯತ್ಯಾಸಗಳನ್ನ ನಾವು ಕಾಣಲ್ಲ. ರಾಜನ ಪ್ಲಸ್ ಪುತ್ರಿ ರಾಜಪುತ್ರಿ, ಅದು ಪ್ಲಸ್ ಮನೆ ಆ ಮನೆ. ಅಂದ್ರೆ ಆ ಅನ್ನೋದು ಒಂದು ಸರ್ವನಾಮ, ಅದು ಅನ್ನೋದು ಒಂದು ಸರ್ವನಾಮ. ಇಲ್ಲಿ ಯಾವುದೇ ರೀತಿಯ ಅರ್ಥ ವ್ಯತ್ಯಾಸಗಳು ಆಗಲ್ಲ. ಇದು ಸಮಾಸಗಳ ಬಗ್ಗೆ ತಿಳ್ಕೊಂಡ್ವಿ. ಸಮಾಸ ಅಂದ್ರೆ ಏನು, ವಿಗ್ರಹ ವಾಕ್ಯ ಅಂದ್ರೆ ಏನು ಅಂತ ಹೇಳಿ. ಈಗ ಸಮಾಸಗಳಲ್ಲಿ ನಾವು ಒಟ್ಟು 8 ವಿಧಗಳನ್ನ ನೋಡ್ತೀವಿ. ಇವತ್ತಿನ ತರಗತಿಯಲ್ಲಿ ನಾವು 4 ವಿಧಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾಕೆಂದ್ರೆ ಎಲ್ಲವೂ ಒಟ್ಟಿಗೆ ಆದ್ರೆ ಅದು ನಿಮಗೆ ಕನ್ಫ್ಯೂಸ್ ಆಗುತ್ತೆ. 8 ವಿಧಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಈ ತರಗತಿಯಲ್ಲಿ 4 ವಿಧಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಬಹುರ್ವಿಹಿ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ಆಂಶಿ ಸಮಾಸ, ಗಮಕ ಸಮಾಸ. ಇಷ್ಟು 8 ವಿಧಗಳು ಬರ್ತವೆ. ಈಗ ತತ್ಪುರುಷ ಸಮಾಸ ಅಂದ್ರೆ ಏನು ಅಂತ ನೋಡೋಣ. ತತ್ಪುರುಷ ಸಮಾಸ ಅಂದ್ರೆ ಇಲ್ಲಿ ಪುರುಷ ಅಂದ್ರೆ ಗಂಡಸು ಹೆಂಗಸು ಅಂತ ಅಲ್ಲ. ಪುರುಷ ಮೀನ್ಸ್ ಒಂದು ನಾಮಪದವನ್ನ ವಿವರಿಸ್ತಕ್ಕಂತಹ ಪದ. ಇಲ್ಲಿ ನೋಡಿ, 2 ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿರುವ ಸಮಾಸವೇ ತತ್ಪುರುಷ ಸಮಾಸ. ನೋಡಿ, ಇಲ್ಲಿ ಒಂದಾಗಿ ತಿಳ್ಕೊಂಡು ಹೋಗ್ಬೇಕು. ಪ್ರತಿಯೊಂದು ಸಮಾಸಕ್ಕೂ ಡಿಫ್ರೆನ್ಸ್ ಇದೆ. ಆರಾಮಾಗಿ ನೀವು ತಿಳ್ಕೊಂತ ಹೋಗ್ಬೋದು, ಏನೂ ಕನ್ಫ್ಯೂಸ್ ಆಗಲ್ಲ. ತತ್ಪುರುಷ ಸಮಾಸದಲ್ಲಿ ಪೂರ್ವ ಪದ ಮತ್ತೆ ಉತ್ತರ ಪದ ಎರಡೂ ಕೂಡ ನಾಮಪದಗಳಾಗಿರ್ತವೆ. ಪೂರ್ವ ಪದ ಅಂದ್ರೆ ಮೊದಲನೇ ಪದ ಪೂರ್ವ ಪದ, ಎರಡನೇ ಪದ ಉತ್ತರ ಪದ. ಅವೆರಡರಿಂದ ಸೃಷ್ಟಿ ಆಗೋದು ಸಂಧಿ ಪದ ಅಥವಾ ಸಮಾಸ ಪದ ಅಥವಾ ಸಮಸ್ತ ಪದ. ನೋಡ್ರಿ, ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು, ಎರಡು ಪದಗಳು ಸಮಾಸ ನಾಮಪದಗಳಾಗಿರ್ತವೆ. ಅದರಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ನೀವು ಅನ್ಕೊಬೋದು, ಏನಪ್ಪ ತಲೆಯಲ್ಲಿ ನೋವು ಅಂದಾಗ ನಮಗೆ ಫ್ಲಾಶ್ ಆಗೋದೇನು ನೋವು ಅಂತ. ನೀವು ಅನ್ಬೋದು, ತಲೆ ಹಂಗಾದ್ರೆ ಫ್ಲಾಶ್ ಆಗಲ್ವಾ? ಎಲ್ಲಿ ಸಮಸ್ಯೆ ಇರೋದು ಅಲ್ಲಿ ಮೇಯ್ನ್ ಆಗಿ ಏನ್ ಕಾಣಿಸ್ತಿದೆ ನಮಗೆ? ನೋವು. ತಲೆಯ ನೋವು ಅಂದಾಗ ನಮಗೆ ಆ ಪೇಯ್ನ್ ಮಾತ್ರ ಗೊತ್ತಾಗುತ್ತೆ ಹೊರತು ಆ ತಲೆನೋ ಕೈನೋ ಅದು ಗೊತ್ತಾಗಲ್ಲ. ನಾವು ಪೇಯ್ನೇ ಮುಖ್ಯ ಅಂತೇಳಿ ತಿಳ್ಕೊಂತೀವಿ. ಅಂದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರೋದು. ಇನ್ನೊಂದು ನೋಡ್ಬೋದು, ವಯಸ್ಸಿನಿಂದ ಪ್ಲಸ್ ವೃದ್ಧ, ವಯೋವೃದ್ಧ. ವಯಸ್ಸು ನಮಗೆ ಮ್ಯಾಟರ್ ಆಗಲ್ಲ. ವೃದ್ಧ, ವಯೋವೃದ್ಧ ಅಂದ್ರೇನು, ವೃದ್ಧ ಅಂದ್ರೇನು, ವಯಸ್ಸಾಗಿದೆ ಅಂತಾನೆ. ಒಟ್ಟು ಇಲ್ಲಿ ವೃದ್ಧ ಅನ್ನೋದು ಮುಖ್ಯ ಆಗುತ್ತೆ. ಅಂದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಎರಡು ನಾಮಪದಗಳಿರುತ್ತೆ, ಪೂರ್ವ ಪದನೂ ನಾಮಪದ ಆಗಿರುತ್ತೆ, ಉತ್ತರ ಪದನೂ ನಾಮಪದ ಆಗಿರುತ್ತೆ. ಆದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಇಲ್ಲಿ ಉತ್ತರ ಪದ ನೋವು, ವೃದ್ಧ ಇವು. ಪೂರ್ವ ಪದ ಆದ್ಮೇಲೆ ಬರ್ತಕ್ಕಂತಹ ಪದಗಳು ಉತ್ತರ ಪದಗಳಾಗ್ತವೆ. ಆ ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂತಹ ಸಮಾಸಗಳಿಗೆ ನಾವು ತತ್ಪುರುಷ ಸಮಾಸ ಅಂತೇಳಿ ಕರ್ಕೊಳ್ತೀವಿ. ಇನ್ನೊಂದು ಉದಾಹರಣೆಗಳು ನೋಡ್ತಾ ಹೋಗೋಣ. ಧನದ ಪ್ಲಸ್ ಹರಣ, ಧನಹರಣ. ಅಂದ್ರೆ ಹರಣ ಅಂದ್ರೆ ನಾಶ ಆಗೋದು ಅಂತ. ಮೇದಿನಿಯ ಪ್ಲಸ್ ಪತಿ, ಮೇದಿನಿಪತಿ. ನೀವು ಕೌರವೇಂದ್ರನ ಕೊಂದೆ ನೀನು ಪೊಯಮಲ್ಲಿ ತಗೊಳ್ರಿ, ಮೇದಿನಿಪತಿ ನೀನು ಹೇಳ್ತಾರಲ್ವಾ ಕೃಷ್ಣ. ಮೇದಿನಿ ಅಂದ್ರೆ ಭೂಮಿಯ ಒಡೆಯ ಅಂತ, ರಾಜ ಅಂತ. ಪತಿ ಮೀನ್ಸ್ ರಾಜ. ಮೇದಿನಿಪತಿ ಅಂದ್ರೆ ನಾವು ಭೂಮಿ ಒಡೆಯ ಇವೆಲ್ಲ ನೋಡಲ್ಲ. ಮೇದಿನಿಪತಿ ಅಂದ್ರೆ ಓ ಮೇದಿನಿಪತಿ ಅಂದ್ರೆ ಏನು, ರಾಜ ಅಂತ ನಮ್ ಕಣ್ಮುಂದೆ ಬರುತ್ತೆ ಹೊರತು ಆ ಪತಿ ಅಂದ್ರೇನು ರಾಜ, ಆ ರಾಜ ಅನ್ನೋದು ಮಾತ್ರ ನಮ್ ಕಣ್ಮುಂದೆ ಬರುತ್ತೆ ಹೊರತು ಈ ಮೇದಿನಿ ಅನ್ನೋದು ಕಣ್ಮುಂದೆ ಬರೋದಿಲ್ಲ. ಹುಟ್ಟಿನಿಂದ ಪ್ಲಸ್ ಕುರುಡ, ಹುಟ್ಟುಗುರುಡ. ನಾವು ಹುಟ್ಟುಗುರುಡ ಅಂದ ತಕ್ಷಣ ಆ ಹುಟ್ಟು ನಾವು ತಿಳ್ಕೊಳ್ಳಲ್ಲ, ಅವ್ನು ಕುರುಡ ಅನ್ನೋದು ಮಾತ್ರ ನಮಗೆ ಗೊತ್ತಿರುತ್ತೆ. ಇದು ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂತಹ ಪದಗಳನ್ನ ನಾವು ತತ್ಪುರುಷ ಸಮಾಸ ಅಂತ ಕರ್ಕೊಳ್ತೀವಿ. ನೀವು 10ನೇ ತರಗತಿಗಳ ವಿದ್ಯಾರ್ಥಿಗಳಾಗಿದ್ದರೆ ಪ್ರತಿ ಅಭ್ಯಾಸದ ಕೊನೆಯಲ್ಲಿ ಕೆಲವು ಉದಾಹರಣೆಗಳು ಕೊಟ್ಟಿರ್ತಾರೆ, ಭಾಷಾಭ್ಯಾಸ ಅಂತೇಳಿ, ಸೈದ್ಧಾಂತಿಕ ಭಾಷಾಭ್ಯಾಸ ಅಂತೇಳಿ. ಅದರಲ್ಲಿರುವ ಕೆಲವು ಉದಾಹರಣೆಗಳನ್ನು ಬಿಡಿಸೋದಕ್ಕೆ ಪ್ರಯತ್ನ ಪಟ್ಟರೆ ನಿಮಗೆ ತುಂಬ ಈಸಿ ಆಗುತ್ತೆ. ಅಭ್ಯಾಸಕ್ಕಾಗಿ ಕೆಲವು ಕೊಟ್ಟಿದ್ದೀನಿ. ಮರಗಾಲು, ಮರಳುಗಾಡು, ಸ್ವಾಮಿ ದ್ರೋಹ, ಇದನ್ನು ಬಿಡಿಸಿ ನೋಡಿ. ಮುಂದಿನದು ಕರ್ಮಧಾರೆಯ ಸಮಾಸ. ಇಲ್ಲೇನು, ಅಲ್ಲೆರಡು ನಾಮಪದಗಳಿತ್ತು, ಇಲ್ಲಿ ಹಾಗಲ್ಲ. ಇಲ್ಲಿ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದು ವಿಶೇಷಣ ಮತ್ತು ವಿಶೇಷಗಳಿಂದ ಕೂಡಿದ ಸಮಾಸವೇ ಕರ್ಮಧಾರೆಯ ಸಮಾಸ. ಇಲ್ಲಿ ನೋಡಿ, ಕರ್ಮಧಾರೆಯ ಸಮಾಸದಲ್ಲಿ ಏನಾಗುತ್ತೆ, ತತ್ಪುರುಷ ಸಮಾಸದಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿತ್ತು. ಆದರೆ ಕರ್ಮಧಾರೆಯ ಸಮಾಸದಲ್ಲಿ ಎರಡು ಪದಗಳು ವಿಶೇಷಣ ಮತ್ತೆ ವಿಶೇಷದಿಂದ ಕೂಡಿರುತ್ತೆ. ಅಂದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ, ಆದ್ರೆ ಇಲ್ಲಿ ವಿಶೇಷಣ ಮತ್ತೆ ವಿಶೇಷದಿಂದ ಕೂಡಿರುತ್ತೆ. ನಾವು ನಾಮಪದಗಳ ಬಗ್ಗೆ ಹೇಳಿದ್ದೆ, ವಿಶೇಷ ವಿಶೇಷಣ ಅಂದ್ರೆ ಏನು ಅಂತೇಳಿ. ಇವಾಗ ಬಾಗಿಲು ಅನ್ನೋದು ಹೇಗಿದೆ ಅಂತ ವರ್ಣಿಸೋದನ್ನ ನಾವೇನಂತ ಕರ್ಕೊಳ್ತೀವಿ? ವಿಶೇಷಣ ಎಂಬುದಾಗಿ ಕರ್ಕೊಳ್ತೀವಿ. ಅಂದ್ರೆ ಹೇಗಿದೆ ವರ್ಣಿಸ್ತಕ್ಕಂತಹ ಪದಗಳನ್ನ ವಿಶೇಷಣ ಅಂತ ಕರ್ಕೊಳ್ತೀವಿ. ಯಾವುದು ವರ್ಣನೆಗೆ ಒಳಪಡುತ್ತೋ ಅದನ್ನ ವಿಶೇಷ್ಯ ಅಂತೇಳಿ ಕರ್ಕೊಳ್ತೀವಿ. ಇಲ್ಲಿ ಉತ್ತರ ಪದದ ಅರ್ಥ ಹಿರಿದು ಪ್ಲಸ್ ಬಾಗಿಲು, ಹೆಬ್ಬಾಗಿಲು. ಬಾಗಿಲು ಹೇಗಿದೆ ಏನಿದೆ ನೋಡಲ್ಲ ನಾವು, ಬಾಗಿಲು ಮಾತ್ರ ನೋಡ್ತೀವಿ. ಇಲ್ಲಿ ನೀವೇನ್ ತಿಳ್ಕೊಂಡ್ಬಿಡ್ಬೇಕು, ಫಸ್ಟ್ ಪೂರ್ವ ಪದ ನೋಡ್ಕೊಳ್ಳಿ. ಪೂರ್ವ ಪದ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡತ್ತೆ, ಓ ಇಲ್ಲಿ ವಿಶೇಷಣಗಳು ಅಂದ್ರೆ ಹೊಗಳಿಕೆಯ ಪದಗಳು ಇದ್ದರೆ ಅದೇನಂತ ತಿಳ್ಕೊಂಬಿಡಿ, ನಿಮಗೆ ಅದೇನಂತ ಗೊತ್ತಾಗುತ್ತೆ, ಕರ್ಮಧಾರೆಯ ಸಮಾಸ ಅಂತೇಳಿ ತಿಳ್ಕೊಂಬಿಡಿ. ಇನ್ನೊಂದು ನೀವೇನ್ ತಿಳ್ಕೊಬೇಕು ಅಂದ್ರೆ ಇವು ಗುಣವಾಚಕಗಳಾಗಿರ್ತವೆ. ಪೂರ್ವ ಪದಗಳು ಯಾವಾಗಲೂ ಗುಣವಾಚಕದಿಂದ ಕೂಡಿರುತ್ತೆ. ಅಂದ್ರೆ ಒಂದು ವಸ್ತು ಅಥವಾ ವ್ಯಕ್ತಿಯನ್ನ ಗುಣವನ್ನ ತಿಳಿಸ್ತಕ್ಕಂತಹ ಪದಗಳು ಪೂರ್ವ ಪದದಲ್ಲಿ ಇರ್ತವೆ. ಪೂರ್ವ ಪದ ಅಂದ್ರೆ ಮೊದಲಿಗೆ ಬರುವ ಪದ, ಅವು ಹೇಗಾಗಿರ್ತವೆ, ಗುಣವಾಚಕದಿಂದ ಕೂಡಿರುತ್ತವೆ. ಅಂದ್ರೆ ಎರಡನೇ ಪದ ಇರುತ್ತಲ್ಲ ಅದನ್ನ ವರ್ಣಿಸ್ತಕ್ಕಂತಹ ಪದಗಳಾಗಿರ್ತವೆ. ನೀವು ಯಾವುದೇ ಒಂದು ಪದ ಕೊಟ್ಟಾಗ ನೀವು ಬಿಡಿಸಿ ನೋಡ್ಬೇಕು. ಬಿಡಿಸಿ ನೋಡಿದಾಗ ಗೊತ್ತಾಗುತ್ತೆ, ಓ ಪೂರ್ವ ಪದದಲ್ಲಿ ಗುಣವಾಚಕ ಇದ್ರೆ ಅದು ಕರ್ಮಧಾರೆಯ ಸಮಾಸ. ಅಥವಾ ಅವು ಕೃದಂತಗಳಾದ್ರೂ ಕೂಡ ಆಗಿರ್ಬೋದು. ನೀವು ಕೃದಂತಗಳ ಬಗ್ಗೆ ತಿಳ್ಕೊಂಡ್ರೆ, ಅದಕ್ಕೆ ಹೇಳುದು ವ್ಯಾಕರಣಾಂಶದ ಪ್ರತಿ ಒಂದು ಅಂಶವೂ ಕೂಡ ಒಂದಕ್ಕೆ ಒಂದು ಕೊಂಡಿಯಾಗಿರುತ್ತೆ ಅಂತ ಹೇಳಿ. ಅದಕ್ಕೆ ನಾವು ಪ್ರತಿಯೊಂದನ್ನು ತಿಳ್ಕೊಳ್ಳೋ ಅವಶ್ಯಕತೆ ತುಂಬಾ ಇರುತ್ತೆ. ಅದಕ್ಕೆ ಇವು ಮತ್ತೆ ಎರಡು ಕೂಡ ಲಿಂಗ ಮತ್ತೆ ವಚನಗಳಲ್ಲಿ ಸಮನಾಗಿರ್ತವೆ. ಇಂತಹ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ, ಕರ್ಮಧಾರೆಯ ಸಮಾಸ ಅಂತೇಳಿ ಕರ್ಕೊಳ್ತೀವಿ. ನಾನು ಆಗ್ಲೇ ಹೇಳ್ದೆ, ಉದಾಹರಣೆಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹಿರಿದು ಪ್ಲಸ್ ಬಂಡೆ, ಹೆಬ್ಬಂಡೆ. ಬಂಡೆ ಹೇಗಿದೆ, ಹಿರಿದಾಗಿದೆ. ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿ ಇರುತ್ತಂದ್ರೆ ಇಲ್ಲಿ ಜೇನು ಅನ್ನೋದೇ ಮುಖ್ಯವಾಗಿರುತ್ತೆ. ಆದ್ರಿಂದ ಇದು ಕರ್ಮಧಾರೆಯ ಸಮಾಸ. ಇನ್ನೊಂದು ನೆಕ್ಸ್ಟ್ ನಾನು ನೆಕ್ಸ್ಟ್ ಉದಾಹರಣೆ ನೋಡಿ, ಇನ್ನೂ ತುಂಬ ಇದೆ. ಇನಿದು ಪ್ಲಸ್ ಮಾವು, ಇಮ್ಮಾವು ಅಂತ. ಅಂದ್ರೆ ಮಾವು ಹೇಗಿರುತ್ತೆ, ಇಂಪಾಗಿರುತ್ತೆ. ಅಂದ್ರೆ ಇನಿದು ಅಂದ್ರೆ ಸಿಹಿಯಾಗಿರುತ್ತೆ ಅಂತೇಳಿ. ಇನಿದು ಪ್ಲಸ್ ಮಾವು, ಇಮ್ಮಾವು. ಶ್ವೇತವಾದ ಪ್ಲಸ್ ಪತ್ರ, ಶ್ವೇತಪತ್ರ. ಅಂದ್ರೆ ಇಲ್ಲಿ ಪತ್ರ ಅನ್ನೋದೇ ಮುಖ್ಯ. ಆ ಪತ್ರ ಹೇಗಿದೆ, ಬಿಳಿಯಾಗಿದೆ. ಇನಿದು ಪ್ಲಸ್ ಮಾವು, ಮಾವು ಹೇಗಿದೆ, ಸ್ವೀಟ್ ಆಗಿದೆ. ಪಿರಿದು ಪ್ಲಸ್ ಮರ, ಇಲ್ಲಿ ಮಿಸ್ ಆಗಿದೆ, ಪೆರ್ಮರ, ಅದು ಪೆರ್ಮರ ಆಗಬೇಕು ಅಂದ್ರೆ ಹಿರಿದಾದ ಮರ ಅಂತ ಹೇಳಿ.
ನೆಕ್ಸ್ಟು ದ್ವಿಗು ಸಮಾಸ. ನಾನು ದ್ವಿಗು ಸಮಾಸ ಮತ್ತು ಬಹುರ್ವಿಹಿ ಸಮಾಸ ಎರಡನ್ನೂ ಒಟ್ಟಿಗೆ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ದ್ವಿಗು ಸಮಾಸ ಆದಮೇಲೆ ಆಂಶಿ ಸಮಾಸ ಮಾಡಬೇಕಿತ್ತು, ಯಾವ್ದಾದ್ಮೇಲೆ ಯಾವ್ದು ಬೇಕಾದರೂ ಮಾಡ್ಬೋದು. ಆದರೆ ಇಲ್ಲೊಂದು ಸ್ವಲ್ಪ ಕನ್ಫ್ಯೂಸ್ ಆಗೋ ರೀತಿ ವರ್ಡ್ ಬರುತ್ತೆ, ಅದಕ್ಕೋಸ್ಕರ ದ್ವಿಗು ಸಮಾಸ ಅಂದರೆ ಏನು ಅಂತ ಫಸ್ಟ್ ಹೇಳ್ತೀನಿ. ದ್ವಿಗು ಸಮಾಸ ತುಂಬ ಈಸಿ. ಪೂರ್ವ ಪದದ ಅಂಶಗಳು ಯಾವಾಗಲೂ ಸಂಖ್ಯಾವಾಚಕದಿಂದ ಕೂಡಿರುತ್ತವೆ, ಉತ್ತರ ಪದಗಳು ಅದಕ್ಕೆ ಅಧೀನವಾಗಿರುತ್ತವೆ. ಅಂದರೆ ಪೂರ್ವ ಪದವು ಸಂಖ್ಯಾವಾಚಕವಾಗಿರುತ್ತೆ ಯಾವಾಗ ನೋಡಿದ್ರು ಕೂಡ. ಈ ಕಡೆ 1, 4, 2, 3 ಈ ರೀತಿ ಬರ್ಬೋದು. ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದ ನಾಮಪದದೊಂದಿಗೆ ಸೇರಿ ಆಗುವ ಸಮಾಸಕ್ಕೆ ನಾವು ಏನಂತ ಕರ್ಕೊಳ್ತೀವಿ? ದ್ವಿಗು ಸಮಾಸ ಅಂತ ಕರ್ಕೊಳ್ತೀವಿ. ದ್ವಿಗು ಸಮಾಸದಲ್ಲಿ ಪೂರ್ವ ಪದವು ಯಾವಾಗಲೂ ಸಂಖ್ಯಾವಾಚಕ ಆಗಿರಲೇಬೇಕು. ನಾವು ಉದಾಹರಣೆ ನೋಡಿದ್ರೆ ಗೊತ್ತಾಗುತ್ತೆ. 1 ಪ್ಲಸ್ ಕಟ್ಟು ಒಗ್ಗಟ್ಟು. ಏನು ಎರಡನೇ ಉದಾಹರಣೆ ನಾನು ಲಾಸ್ಟ್ ವಿವರಣೆ ಮಾಡ್ತೀನಿ ನಿಮಗೆ. ದಶಗಳಾದ ಪ್ಲಸ್ ಅಂಗಗಳು ದಶಮುಖಗಳು. 2 ಪ್ಲಸ್ ಮಡಿ ಇಮ್ಮಡಿ. ಸಪ್ತಗಳಾದ ಪ್ಲಸ್ ಅಂಗಗಳು ಸಪ್ತಾಂಗಗಳು. ಇಲ್ಲಿ ನೋಡಿ, 3 ಪ್ಲಸ್ ಕಣ್ಣು ಮುಕ್ಕಣ್ಣು. ನಿಮಗೆ ಎಕ್ಸಾಮಲ್ಲಿ ಕನ್ಫ್ಯೂಸ್ ಮಾಡೋಕ್ಕೇ ಈ ರೀತಿ ಕೊಡ್ಬೋದು. ಮುಕ್ಕಣ್ಣು ಅಂತ ಕೊಟ್ಟರೆ ಅದು ದ್ವಿಗು ಸಮಾಸ, ಮುಕ್ಕಣ್ಣ ಅಂತ ಕೊಟ್ಟರೆ ಬಹುರ್ವಿಹಿ ಸಮಾಸ. ಅರ್ಥ ಆಯ್ತು ಅನ್ಕೊಳ್ತೀನಿ. ಇಲ್ಲಿ ನೋಡಿ, ಮುಕ್ಕಣ್ಣು ಅನ್ನೋದು ಸಂಖ್ಯಾವಾಚಕವನ್ನ ಸೂಚಿಸುತ್ತೆ, ಮುಕ್ಕಣ್ಣ ಅನ್ನೋದು ವ್ಯಕ್ತಿವಾಚಕವನ್ನ ಸೂಚಿಸುತ್ತೆ. ಅರ್ಥ ಆಗ್ತಾ ಇದೆಯಾ ನಿಮಗೆ? 3 ಪ್ಲಸ್ ಕಣ್ಣು ಮುಕ್ಕಣ್ಣು, 3 ಪ್ಲಸ್ ಕಣ್ಣು ಉಳ್ಳವನು ಮುಕ್ಕಣ್ಣ. ಅರ್ಥ ಆಗ್ತಿದ್ಯಾ? ಇಲ್ಲಿ ನೀವೇನು ತಿಳ್ಕೊಬೇಡ್ರಿ, ಮುಕ್ಕಣ್ಣು ನೂ ಕೊಂಬು ಬಂತು ಅಂದ್ರೆ ಅದು ದ್ವಿಗು ಸಮಾಸ, ಮುಕ್ಕಣ್ಣ ಬಂತು ಅಂದ್ರೆ ಅದು ಬಹುರ್ವಿಹಿ ಸಮಾಸ. ಅಂದ್ರೆ ಬಹುರ್ವಿಹಿ ಸಮಾಸದಲ್ಲಿ ಮುಕ್ಕಣ್ಣ ಅಂದ್ರೆ ಅದು ವ್ಯಕ್ತಿವಾಚಕಗಳನ್ನ ಸೂಚಿಸುತ್ತೆ. ದ್ವಿಗು ಸಮಾಸದಲ್ಲಿ ಮುಕ್ಕಣ್ಣು ಅಂದ್ರೆ ಸಂಖ್ಯಾವಾಚಕವನ್ನ ಸೂಚಿಸುತ್ತೆ. ಇದೊಂದು ತುಂಬಾ ಕನ್ಫ್ಯೂಸ್ ಆಗ್ತಾರೆ ಮಕ್ಕಳು, ಅದಕ್ಕೋಸ್ಕರ ಹೇಳ್ದೆ. ನೆಕ್ಸ್ಟ್ ಬಹುರ್ವಿಹಿ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಸ್ತ ಪದವಾದಾಗ ಬೇರೊಂದು ಪದದ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ನಾವೇನಂತ ಕರ್ಕೊಳ್ತೀವಿ? ಬಹುರ್ವಿಹಿ ಸಮಾಸ ಅಂತ ಕರ್ಕೊಳ್ತೀವಿ. ಎಷ್ಟೊತ್ತಕ್ಕೆ ಏನ್ ನೋಡಿದ್ವಿ? ಪೂರ್ವ ಪದ ಪ್ರಧಾನವಾಗಿರುತ್ತೆ, ಉತ್ತರ ಪದ ಪ್ರಧಾನವಾಗಿರುತ್ತೆ ಅಂತ ನೋಡಿದ್ವಿ. ಆದ್ರೆ ಇಲ್ಲಿ ಎರಡು ಪದಗಳು ಸೇರಿ ಒಂದು ಪದವಾದಾಗ ಸಮಾಸ ಪದ ಆಗುತ್ತಲ್ಲ, ಆ ಸಮಾಸ ಪದದ ಅರ್ಥ ಪ್ರಧಾನವಾಗಿ ಇರುತ್ತೆ. ಇವಾಗ ಉದಾಹರಣೆ ನೋಡೋಣ. 3 ಪ್ಲಸ್ ಕಣ್ಣು ಉಳ್ಳವನು ಮುಕ್ಕಣ್ಣ. ನಾನು ಆಗ್ಲೇ ಹೇಳ್ದೆ, ಮೂರು ಕಣ್ಣು ಉಳ್ಳವನು ಮುಕ್ಕಣ್ಣ ಆದ್ರೆ ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು. ಮುಕ್ಕಣ್ಣು ಬೇರೆ, ಮುಕ್ಕಣ್ಣ ಬೇರೆ, ಅರ್ಥ ಮಾಡ್ಕೊಳ್ಳಿ. ತುಂಬಾ ಕನ್ಫ್ಯೂಸ್ ಆಗಿ ಕೊಡ್ತಾರೆ ನಿಮಗೆ. ಮುಕ್ಕಣ್ಣು ಅಂತ ಬಂದ್ರೆ ದ್ವಿಗು ಸಮಾಸ, ಮುಕ್ಕಣ್ಣ ಅಂತ ಬಂದ್ರೆ ಬಹುರ್ವ್ರೀಹಿ ಸಮಾಸ. ಕೆಂಪು ಪ್ಲಸ್ ಕಣ್ಣು ಉಳ್ಳವ ಕೆಂಗಣ್ಣ, ಡೊಂಕು ಪ್ಲಸ್ ಕಾಲು ಉಳ್ಳವ ಡೊಂಕುಗಾಲ, ನಾಲ್ಕು ಪ್ಲಸ್ ಮೊಗವುಳ್ಳವ ನಾಲ್ಮೊಗ, ಚಕ್ರದಲ್ಲಿ ಪ್ಲಸ್ ಪಾಣಿ ಉಳ್ಳವನು ಚಕ್ರಪಾಣಿ. ಈ ರೀತಿ ಕೊಡ್ತಾ ಉದಾಹರಣೆಗಳನ್ನ ನಿಮಗೆ ಕೊಡ್ತಾ ಹೋಗ್ತಾರೆ. ನೀವು ಕನ್ಫ್ಯೂಸ್ ಆಗಬಾರ್ದು. ನೀವು ಕನ್ಫ್ಯೂಸ್ ಆದ್ರಿ ಅಂದ್ರೆ ನಿಮಗೆ ಮಾರ್ಕ್ಸು ಹೋಗ್ಬಿಡುತ್ತೆ. ನೀವು ಫಸ್ಟು ದ್ವಿಗು ಸಮಾಸದಲ್ಲಿ ಮುಕ್ಕಣ್ಣು ಅಂದ್ರೆ ಏನು, ದ್ವಿಗು ಸಮಾಸ ಬರುತ್ತೆ, ಮುಕ್ಕಣ್ಣ ಅಂದ್ರೆ ಬಹುರ್ವ್ರೀಹಿ ಸಮಾಸ ಬರುತ್ತೆ. ಇನ್ನೊಂದು ಕೆಲವು ಉದಾಹರಣೆಗಳನ್ನ ನಾನು ಹೇಳ್ತೀನಿ ನೋಡ್ರಿ. ಪಾಲನೇತ್ರ, ಇಕ್ಷುಕೋದಂಡ, ಕಿಚ್ಚುಗಣ್ಣು, ಹಣೆಗಣ್ಣು, ಕಡುಚಾಗಿ, ಡೊಂಕುಬಾಲ, ಕೆಂಗಣ್ಣ, ನಾಲ್ಮೊಗ. ಈ ರೀತಿ ನಾಲ್ಕು ಪ್ಲಸ್ ಮೊಗವುಳ್ಳವನು ನಾಲ್ಮೊಗ ಅಂದ್ರೆ ನಾಲ್ಕು ಮುಖವುಳ್ಳವನು ನಾಲ್ಮೊಗ ಅಂತೇಳಿ. ಇವತ್ತಿನ ತರಗತಿಯಲ್ಲಿ ನಾನು ಕೇವಲ 4 ಸಮಾಸಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕೆಂದ್ರೆ ತುಂಬಾ ಒಟ್ಟಿಗೆನೆ ಎಲ್ಲ ನಿಮಗೆ ಹೇಳ್ತಾ ಹೋದ್ರೆ ಕನ್ಫ್ಯೂಸ್ ಆಗುತ್ತೆ. ಯಾಕಂದ್ರೆ ಕನ್ಫ್ಯೂಸ್ ಆದ್ರೆ ನಿಮಗೆ ಒಂದಕ್ಕೊಂದು ಮಿಕ್ಸ್ ಆದ್ರೆ ನಿಮಗೆ ಕ್ಲೀನಾಗಿ ಅರ್ಥ ಆಗೋದಿಲ್ಲ. ಆದ್ರಿಂದ ಈ ತರಗತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲದೆ ನಾನು ವ್ಯಾಕರಣಾಂಶ ಮಾಡಲಿಕ್ಕೆ ಅಂತಲೇ ನಾನು ಯೂಟ್ಯೂಬ್ ಓಪನ್ ಮಾಡಿದ್ದು. ನನ್ನ ಯೂಟ್ಯೂಬ್ನಲ್ಲಿ ಕೆಲವರು ಕವನ ವಾಚನಗಳಿಗೆ ತುಂಬ ಲೈಕ್ಸ್ ಮತ್ತು ಸಬ್ಸ್ಕ್ರೈಬ್ ಬರ್ತಾ ಇದೆ. ಆದರೆ ನಾನು ಮಕ್ಕಳಿಗೋಸ್ಕರ, ನನ್ನ ಮಕ್ಕಳಿಗೆ ಪ್ರಾಮಿಸ್ ಮಾಡಿದ್ದೆ ಗ್ರಾಮರ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಇದಾದ್ಮೇಲೆ ನಾನು ಕವನ ವಾಚನಗಳನ್ನು ಮಾಡ್ತೀನಿ ಮಧ್ಯೆ ಮಧ್ಯ. ನನಗೆ ತುಂಬ ಜನ ಕಾಮೆಂಟ್ಸ್ ಮಾಡಿದ್ದೀರಾ, ಲೈಕ್ಸ್ ಮಾಡಿದ್ದೀರಾ, ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನನ್ನ ಹೀಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.